ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಹೊಸ ದಿಗಂತ ಅಂತಕ್ಕಂಥ ಒಂದು ದಿನಪತ್ರಿಕೆಯಲ್ಲಿ ಇವತ್ತು ನಮ್ಮ ಇಡೀ ಸ್ಟೇಟಲ್ಲಿ ಈ ವಿವಿಧ ಇಲಾಖೆಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ ಅನ್ನಲಿಕ್ಕೆ ಸಂಬಂಧಪಟ್ಟ ಹಾಗೆ ಅಂಕಿಅಂಶಗಳ ಸಮೇತವಾಗಿ ವಿವರವಾಗಿ ಎಲ್ಲವನ್ನ ಹೇಳಿದ್ದಾರೆ. ಸೊ ಹೆಚ್ಚು ಕಡಿಮೆ ಎರಡು ಮುಕ್ಕಾಲು ಲಕ್ಷ ಹುದ್ದೆಗಳು ಖಾಲಿ ಇರುವಂಥದ್ದು. ಅದರಲ್ಲಿ the highest number of recruitment ಆಗಬೇಕಾಗಿರೋದು one and only education department. ಯಾಕಂದ್ರೆ education department ಅಂತಕ್ಕಂಥದ್ದು it's a most demanded department ಆಗ್ಬಿಡುತ್ತೆ. ಸೊ I mean ಸಾಕಷ್ಟು ವರ್ಷಗಳಿಂದ ಸರಿಯಾದ ರೀತಿಯಲ್ಲಿ ಕಾಲ ಕಾಲಕ್ಕೆ ನೇಮಕಾತಿಗಳು ಆಗದೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಸೊ ಪ್ರತಿ ವರ್ಷ ಏನಾಗ್ತಾ ಇದೆ, ಶಿಕ್ಷಕರ ನೇಮಕಾತಿಯ ಸಂಖ್ಯೆ ಅದು ಜಾಸ್ತಿ ಆಗ್ತಾ ಆಗ್ತಾ ಬರ್ತಾ ಇದೆ. ಇವೆಲ್ಲವೂ ಜಾಸ್ತಿ ಆಗಿ ಆಗಿ ನೋಡಿ, ಇದು Highest number of ಹುದ್ದೆಗಳು ಇಲ್ಲೇ ಉಳ್ಕೊಂಡಿರೋದ್ರಿಂದ ಹೆಚ್ಚು ಕಡಿಮೆ ಇಡೀ ಸ್ಟೇಟ್ ಅಲ್ಲಿ ಎಲ್ಲಾ ಇಲಾಖೆಗಳಿಂದ ಸುಮಾರು ಎರಡು ಮುಕ್ಕಾಲು ಲಕ್ಷ ಹುದ್ದೆಗಳು ಖಾಲಿ ಇದೆ. ಹಾಗಾಗಿ somewhere it's a quite natural, ಎಲ್ಲೊಂದ್ ಕಡೆ ನಿರುದ್ಯೋಗಿಗಳಿಗೆ ನಿರಾಸೆ, ಮೊದಲೇ ನಿರುದ್ಯೋಗ, ಅದರಲ್ಲಿ ಸೊ ಆ ಎಲ್ಲ ಆಸ್ಪಿರೆಂಟ್ಸ್ಗೆಲ್ಲ ಡಿಸಪಾಯಿಂಟ್ ಆಗುವಂಥದ್ದು ಅದು ಸರ್ವೇ ಸಾಮಾನ್ಯ. ಬಟ್ ಆದರೂ ಇದು ಜಾಸ್ತಿ ವಿಳಂಬ ಆಗ್ತಾ ಇದೆ. ಈಗ ಆಗ್ಬಾರ್ದಿತ್ತು, ಏನಕ್ಕೆ ಮಾಡ್ತಾ ಇದ್ರೆ ನಮ್ಗೆ ಇನ್ನೂ ಸ್ಟಿಲ್ ರೀಸನ್ಸ್ ಗೊತ್ತಾಗ್ತಾ ಇಲ್ಲ. ಸೊ ಹೇಳಿದ್ದೇ ಕಾರಣವನ್ನು ಹೇಳೋದಕ್ಕಿಂತ ಅದನ್ನ ಎಷ್ಟು ಬೇಗ ಕ್ಲಿಯರ್ ಮಾಡಿಕೊಂಡು ಕಾಲ್ಫರ್ ಮಾಡ್ಲಿ ಮಾಡೋ ಕಡೆ ಹೆಜ್ಜೆ ಇಟ್ಟರೆ ಸಮ್ವೇರ್ ಎಲ್ಲೋ ಒಂದ್ ಕಡೆ ಆರಂಭ ಆಗ್ಬೇಕಾಗಿರ್ತಕ್ಕಂಥ ಪ್ರಕ್ರಿಯೆಗಳು ಬೇಗ ಸ್ಟಾರ್ಟ್ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. That is very, ಅದನ್ನ ಮಾಡಬೇಕಾಗುತ್ತೆ ಫಸ್ಟ್. ನೋಡಿ ಇಲ್ಲಿ ಸೊ ರಾಜ್ಯದಲ್ಲಿ ಸುಮಾರು ಎರಡು ಪಾಯಿಂಟ್ ಏಳು ಆರು ಲಕ್ಷ ಹುದ್ದೆಗಳು ಖಾಲಿ ಇದೆ ಅಂತ ಇದೆ. ನೋಡಿ ಇಲ್ಲಿ ಹೇಳ್ತಾರೆ, ಲಕ್ಷಾಂತರ ಸರ್ಕಾರಿ ಹುದ್ದೆಗಳು ಖಾಲಿ ಉಳಿದಿದ್ದರೂ ನೇಮಕಾತಿಗೆ ಮುಂದಾಗ್ತಾ ಇಲ್ಲ ಎಂಬ ಕೂಗು ಸಾಕಷ್ಟು ವರ್ಷಗಳಿಂದ ಕೇಳಿ ಬರ್ತಾ ಇದೆ. ಸೊ ಅಚೀವ್ಮೆಂಟ್ ನಮ್ದಿದ್ರೆ ಮಾತ್ರ ಮಾತಾಡಬೇಕು. ಫಿಫ್ಟಿ ಪರ್ಸೆಂಟ್ ಬೇರೆಯವ್ರದ್ದು ಇದ್ದಾಗ ಫಿಫ್ಟಿ ಪರ್ಸೆಂಟ್ ನಮ್ದಿದ್ರೆ ಅಷ್ಟಕ್ಕೆ ಪರ್ಸೆಂಟ್ ಮಾತ್ರ ಸೀಮಿತವಾಗಿ ಯಾವಾಗಲೂ ಹೇಳಿಕೆ ಕೊಡಬೇಕು. ಎಲ್ಲವೂ ನಾವೇ ಮಾಡಿದ್ವಿ ಅಂತ ಹೇಳ್ಕೊಳ್ಳೋದು ಬೇಡ ಅದನ್ನ. ಈಗ ಸರ್ಕಾರವೇ ರಾಜ್ಯದ ವಿವಿಧ ಇಲಾಖೆಗಳಲ್ಲಿ ಸುಮಾರು ಎರಡು ಮುಕ್ಕಾಲು ಲಕ್ಷ ಹುದ್ದೆಗಳು ಖಾಲಿ ಇವೆ ಅಂತ ಹೇಳಿದೆ. ಈಗ ಆಲ್ಮೋಸ್ಟ್ ಡಿಪಾರ್ಟ್ಮೆಂಟ್ ವೈಸು ಡೇಟಾ ತಗೊಳ್ತು ಅಂತಂದ್ರೆ ಸರ್ಕಾರ ಹೇಳ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ಇಲಾಖೆಗಳಲ್ಲಿ ಅವ್ರಿಗೆ ಗೊತ್ತಿರುತ್ತೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಹುದ್ದೆ ಖಾಲಿ ಇದೆ, ಮಂಜೂರಾಗಿರೋದೆಷ್ಟು, ಕೆಲಸ ಮಾಡ್ತಿರೋದೆಷ್ಟು, ಆಗ್ಬೇಕಾಗಿರೋದೆಷ್ಟು, ಎಲ್ಲವೂ ಕೂಡ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲಿ ಇವಾಗೇನು ಆರಾಮಾಗಿ ಸಿಗ್ಬಿಡುತ್ತೆ ಎಲ್ಲ ಡೇಟಾ ಎಲ್ಲ. ನೋಡಿ ಇಲ್ಲಿ ನಾಲ್ಕು ವೃಂದಗಳ ಹುದ್ದೆ ಸೇರಿದ್ರೆ ಸುಮಾರು ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಲಕ್ಷ ಹುದ್ದೆಗಳು ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಉಳ್ಕೊಂಡಿದೆ. ಇನ್ನು ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಸುಧಾರಣೆ ತರಲಿಕ್ಕೆ ಖಾಲಿ ಇರತಕ್ಕಂಥ ವಿವಿಧ ಇಲಾಖೆಗಳ ಹುದ್ದೆಗಳನ್ನ ಭರ್ತಿ ಮಾಡಲು ಸೊ ಅಡ್ಮಿನಿಸ್ಟ್ರೇಷನ್ ಸುಧಾರಣಾ ಆಯೋಗವು ರಾಜ್ಯ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ. ಈ ಶಿಫಾರಸಿಗೆ ಸರ್ಕಾರ ಕೂಡ ಸ್ಪಂದನೆ ಮಾಡಿದೆ. ವಿವಿಧ ಇಲಾಖೆಗಳು ತಮ್ಮ ಇಲಾಖೆ ವೃಂದ ಮತ್ತು ನೇಮಕಾತಿ ನಿಯಮಗಳ ಅನ್ವಯ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಆರ್ಥಿಕ ಸುಧಾರಣಾ ಇಲಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದೆ. ಅವ್ರು ಪಾಪ ಮಾಡ್ತಾ ಇದ್ದಾರೆ, ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ, ಕನ್ಸರ್ನ್ ಸೆಕ್ರೆಟರಿಯೇಟ್ಗೆ ಅಥವಾ ಕನ್ಸರ್ನ್ ಗೌರ್ಮೆಂಟ್ಗೆ ಅವರೆಲ್ಲ ಬರೀತಾ ಇದ್ದಾರೆ ಅವರು. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಲೂಪೋಲ್ಸ್ಗಳು ಹೆಂಗಿರ್ತಿದೆ, ಎಷ್ಟು ತೊಂದರೆ ಆಗುತ್ತೆ. ಆ ಹಲವಾರು ಕೆಲ ಹುದ್ದೆಗಳ ಕೆಲಸವನ್ನ ಪಾಪ ಒಬ್ರಿಗೆ ವಹಿಸ್ಬಿಡೋದು, ಸೀನಿಯರ್ ಪೋಸ್ಟಲ್ಲಿ ಇರೋರಿಗೆಲ್ಲ. ಅವೆಲ್ಲ I think ಅದು ಏನಾಗುತ್ತೆ, ಅದು ಅವ್ರಿಗೆ ತುಂಬಾ ಹೊರೆ ಆಗುತ್ತೆ. ಈಗ ಈಗ ತುಂಬಾ ಜನ ಸಿ ಎಂಡ್ ಆರ್ ಚೇಂಜ್ ಮಾಡ್ಕೊಂಡು ಏನಾದರೂ ಮಾಡಿ ನಮ್ಗೆ ಅವಕಾಶ ಕೊಡಿ, ಅದ್ರದ್ದು ಒಂದಷ್ಟು ಕೂಗುಗಳು ಬರ್ತಾ ಇದೆ. ಈಗ ಈಗ ಮೊನ್ನೆ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ, ಅಂದ್ರೆ ಪಿ ಎಸ್ ಟಿಯಿಂದ ನಮಗೆ ಜಿ ಪಿ ಟಿಗೆ ನಮ್ಗೆ ಬಡ್ತಿ ಕೊಡಿ, ಮುಂದೆ ತಳ್ಳಿ ನಮ್ಮನ್ನ, ಅವ್ರಿಗಿರ್ಬೇಕಾದಂಥ ಎಲ್ಲ ಕ್ವಾಲಿಫಿಕೇಶನ್ ನಮಗೂ ಇದೆ ಮತ್ತೆ ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ ಅಂತ. ಇವೆಲ್ಲ ಈಗ ನಡೀತಾ ಇದೆ ಇವೆಲ್ಲ. ಸೊ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಪಡೆದು ಹುದ್ದೆಗಳನ್ನು ಕಾಲಕಾಲಕ್ಕೆ ಭರ್ತಿ ಮಾಡಲು ನಿಯಮಾನುಸಾರ ಕ್ರಮ ಕೈಗೊಳ್ಳಲಾಗುತ್ತಿದೆ ಅಂತ ಹೇಳಿದೆ. ಬಟ್ ಈ ಇನ್ನೊಂದು ಕಡೆ ಏನಾಗ್ತಿದೆ, economic department even education department ನ ಹುದ್ದೆಗಳ ಒಂದು ಕಾಲ್ಫರ್ಗೆ ಸಂಬಂಧಪಟ್ಟಾಗಿ ಈಗಾಗಲೇ ಅಪ್ರೂವಲ್ ಪಾಸ್ ಮಾಡಿಬಿಟ್ಟಿದೆ. So not only education department, ಹಲವಾರು ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಈಗಾಗಲೇ ಎಕನಾಮಿಕ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಪಾಸ್ ಮಾಡಿದೆ. ಆದರೆ ರಿಕ್ರೂಟ್ಮೆಂಟ್ಗೆ ಡಿವಿಷನ್ ಬಂದು ಕಾಲ್ಫರ್ ಮಾಡಲಿಕ್ಕೆ ಸಾಕಷ್ಟು ವಿಳಂಬ ಮಾಡ್ಕೊಂತ ಬರ್ತಾ ಇದ್ದಾರೆ. ಅದು ಆಗ್ಬಾರ್ದು, ಹೌದು, ಅದನ್ನೇ ದೊಡ್ಡ ಸಮಸ್ಯೆ ಆಗಿರೋದು. ನೋಡಿ ಇಲ್ಲಿ ಮುಂದುವರಿತಾ ಹೇಳ್ತೀನಿ ನಾನು, ಅದು ಕೂಡ ಕಾರ್ಯರೂಪಕ್ಕೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವುದು ಕಾರ್ಯರೂಪಕ್ಕೆ ಬಂದಿಲ್ಲ ನೋಡಿ, ಇಲ್ಲಿ ಹೇಳಿದನಲ್ಲ ನಾನು, ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಪಡ್ಕೊಂಡು ಹುದ್ದೆಗಳನ್ನ ಕಾಲಕಾಲಕ್ಕೆ ಭರ್ತಿ ಮಾಡ್ಲಿಕ್ಕೆ ನಿಯಮಾನುಸಾರ ಕ್ರಮ ಕೈಗೊಳ್ತೀವಿ ಅಂತಾರೆ. ಬಟ್ ಇನ್ನೂ ಕೂಡ ಕಾರ್ಯರೂಪಕ್ಕೆ ಬಂದೇ ಇಲ್ವಲ್ಲ, ಅದು ಕ್ರಮ ಕೈಗೊಳ್ಳೋದೇ ಆಗಿದ್ರೆ ಹಲವಾರು ವರ್ಷಗಳಿಂದ ಅದನ್ನೇ ಹೇಳ್ತಾ ಇದ್ರೆ, ಸೊ ಯಾರು ಬಿಲೀವ್ ಮಾಡ್ಲಿಕ್ಕಾಗಲ್ಲ ಅದನ್ನ. ನೋಡಿ ಇಲ್ಲಿ ಹೇಳ್ತಾರೆ ಈಗ. ಸೊ ಹಾಗಾಗಿ ನಿರುದ್ಯೋಗಿಗಳ ಸಂಖ್ಯೆ ಏನಾಗ್ತಿದೆ, ಹೆಚ್ಚಾಗ್ತಿದೆ. ನೋಡಿ ಶಿಕ್ಷಣ ಇಲಾಖೆಯಲ್ಲಿ ಹೆಚ್ಚು, ನಾನು ನಮ್ದು ಆರಂಭದಲ್ಲಿ ಹೇಳಿದಾಗೆ the highest number of post vacant ಇರುವಂತದ್ದು it is one and only education department ಅಲ್ಲಿ. ಈ ಖಾಲಿ ಹುದ್ದೆಗಳ ಪೈಕಿ ಅತಿ ಹೆಚ್ಚು ಅಂದ್ರೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯ ಎ ಬಿ ಸಿ ಡಿ ದರ್ಜೆ ಸೇರಿ ಒಟ್ಟಾರೆ ಇದೊಂದೇ ಇಲಾಖೆಯಲ್ಲಿ ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆಗಳು ಖಾಲಿ ಇವೆ. ಅಲ್ಲಿ ಸೊ ವೇರಿಯಸ್ ಜಾಬ್ಸ್ ಬರುತ್ತೆ ಅಲ್ಲಿ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ, ಅವೆಲ್ಲವನ್ನ ಸೇರಿ ಅದರಲ್ಲಿ ಈ ಟೀಚರ್ಸೇ ಜಾಸ್ತಿ ಇರುವಂತದ್ದು, ಅವ್ರ ಹುದ್ದೆ ಖಾಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು ಭರ್ತಿ ಆಗದೆ ಹಂಗೆ ಉಳ್ಕೊಂಡಿರೋದೇ ಅದೇ ಎಷ್ಟಿರೋದು ಇಲ್ಲಿ. ಇನ್ನು ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಸುಮಾರು ಹದಿನೇಳು ಸಾವಿರದ ಅರವತ್ತೊಂಬತ್ತು, ಒಳಾಡಳಿತ ಇಪ್ಪತ್ತಾರು ಸಾವಿರದ ನೂರ ಅರವತ್ತೆಂಟು, ಉನ್ನತ ಶಿಕ್ಷಣ ಇಲಾಖೆ ಹದಿಮೂರು ಸಾವಿರದ ಇನ್ನೂರ ಇಪ್ಪತ್ತೇಳು, revenue department eleven thousand one forty five, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹತ್ತು ಸಾವಿರದ ಒಂಬೈ ಎಂಟುನೂರ ತೊಂಬತ್ತೆಂಟು ಆ್ಯಂಡ್ ಪಶುಸಂಗೋಪನೆ ಹತ್ತು ಸಾವಿರದ ಏಳ್ನೂರ ಎಪ್ಪತ್ತೈದು, ಆರ್ಥಿಕ ಇಲಾಖೆಯಲ್ಲಿ ಒಂಬತ್ತು ಸಾವಿರದ ಐನೂರ ಮೂವತ್ತಾರು ಹುದ್ದೆಗಳು ಭರ್ತಿಯಾಗದೆ ಖಾಲಿ ಉಳ್ಕೊಂಡಿವೆ. ಇನ್ನು ಪರಿಸರ ಮತ್ತು ಜೀವಶಾಸ್ತ್ರ, ಅದರಲ್ಲಿ ಕೈಮಗ್ಗ ಮತ್ತು ಜವಳಿ ಅಲ್ಲೂ ಕೂಡ ಹಲವಾರು ವರ್ಷಗಳಿಂದ ಮಾಡೇ ಇಲ್ಲ. ಇನ್ನು ಇನ್ಫಾರ್ಮೇಶನ್ ಟೆಕ್ನಾಲಜಿ ಮತ್ತು ಜೈವಿಕ ತಂತ್ರಜ್ಞಾನ ಅಲ್ಲಿ ಅರವತ್ತೊಂದು ಹುದ್ದೆ ಇದೆ ಮತ್ತು ಈ ಆಡಳಿತ ಇಲಾಖೆಯಲ್ಲಿ ಎಪ್ಪತ್ತೊಂದು. ಸೊ ಹೀಗೆ ಅತಿ ಕಡಿಮೆ ಹುದ್ದೆಗಳು ಖಾಲಿ ಇರುವುದು ಇಲ್ಲೂ ಕೂಡ ಕಂಡು ಬಂದಿದೆ. ನೋಡಿ, ಅತಿ ಕಡಿಮೆ ಹುದ್ದೆಗಳನ್ನು ಮಾಡಿಲ್ಲ ಇವರು, ಐವತ್ತು ಅರವತ್ತು ಎಪ್ಪತ್ತು ಪೋಸ್ಟನ್ನೇ ಮಾಡಿಲ್ಲ. ಈಗ seventy thousand and above post vacant ಇದೆ ಈಗ teacher department, that I mean education department ಅಲ್ಲಿ. ಇದ್ರ ಕತೆ ಏನ್ ಮಾಡ್ತಾರೋ ಗೊತ್ತಿಲ್ಲ ಈಗ. ನೋಡಿ ಇಲ್ಲಿ ಹೇಳ್ತಾರೆ, ಖಾಲಿ ಹುದ್ದೆಗಳ ಭರ್ತಿಗೆ ಸಂಬಂಧಪಟ್ಟಂತೆ ವಿವಿಧ ಇಲಾಖೆಗಳು ನೋಡಿ ಈ ಪ್ಯಾರಾಗ್ರಾಫ್ ಅಲ್ಲಿ ತಮ್ಮ ಇಲಾಖೆ ವೃಂದ ಮತ್ತು ನೇಮಕಾತಿ ನಿಯಮಗಳ ಅನ್ವಯ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲು ಆರ್ಥಿಕ ಇಲಾಖೆಯಿಂದ ಅನುಮೋದಿತವಾದ ಪ್ರಸ್ತಾವನೆಗಳಂತೆ ಹುದ್ದೆಗಳನ್ನ ಕಾಲಕಾಲಕ್ಕೆ ಭರ್ತಿ ಮಾಡಲು ನಿಯಮಾನುಸಾರ ಕ್ರಮ ಕೈಗೊಳ್ಳಲಾಗುತ್ತಿದೆ. ಸೊ ಆನ್ಸರ್ ಮಾಡ್ಲಿಕ್ಕೆ ಸನ್ಮಾನ್ಯ ಸಿ ಎಂ ಸರ್ಗೆ ಯಾರೋ ಬರ್ಕೊಟ್ಟಿರ್ತಾರೆ ಈ ರೀತಿ ಆನ್ಸರ್ ಮಾಡಿ ಹಿಂಗೆಲ್ಲ ಕ್ವಶನ್ಸ್ ಬಂದ್ರೆ ಅಂತ. ಬಟ್ ಅದನ್ನ ಯಾರು ಮಾಡ್ಬೇಕು ಅವ್ರು ಮಾಡ್ಬೇಕು. ಸೊ ಜಸ್ಟ್ ಇವರು ಒಂದು ಡೈರೆಕ್ಷನ್ಸ್ ಪಾಸ್ ಮಾಡಿದ್ರೆ ಇಮಿಡಿಯೇಟ್ ಅವೆಲ್ಲ ಟೇಕ್ ಆಫ್ ಆಗ್ಬಿಡ್ತವೆ. Very it's very simple. But ಏನಕ್ಕೆ ವಿಳಂಬ ಮಾಡ್ತಿದಾರೆ, ಏನ್ ಕತೆ, ಯಾವುದಕ್ಕೆ ಆದ್ಯತೆ ಕೊಡಬೇಕು, ಪ್ರಯಾರಿಟಿನ ಅದಕ್ಕೆ ಕೊಡ್ಲೇಬೇಕಾಗುತ್ತೆ, ಅದಕ್ಕೆ ಮಾಡ್ತಾ ಇಲ್ಲ ಈಗ, ಆಯ್ತಾ.
ನೋಡಿ, ಇಲ್ಲಿ ಹೇಳ್ತಾರೆ, ಸರ್ಕಾರ ಒಳ ಮೀಸಲಾತಿ ನೆಪದಲ್ಲಿ ನೇಮಕಾತಿ ಮಾಡ್ಕೊಂಡಿಲ್ಲ. ಸುಮಾರು ಏಳುವರೆ ಲಕ್ಷ ಹುದ್ದೆಗಳ ಮಂಜೂರಾತಿಯಲ್ಲಿ ಶೇಕಡ ಮೂವತ್ತರಷ್ಟು ಖಾಲಿ ಹುದ್ದೆಗಳು ಹಂಗೆ ಉಳ್ಕೊಂಡಿದೆ. ಸರ್ಕಾರ ಕಾಯಂ ಹುದ್ದೆ ಕೊಡದಿರತಕ್ಕಂಥ ಕಾರಣ ತಾತ್ಕಾಲಿಕ ಸಿಬ್ಬಂದಿನ ತೆಗೆದುಕೊಳ್ತಾ ಇದೆ. ಅವರನ್ನು ಸರಿಯಾಗಿ ನಡೆಸ್ಕೋತಾ ಇಲ್ವಲ್ಲ. ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡುವುದು ಸರ್ಕಾರದ ಮುಂದಿನ ಮುಂದಿರತಕ್ಕಂಥ ದೊಡ್ಡ ಸವಾಲಾಗಿದೆ. ಅರುಣ್ ಸಹಾಪುರ, ಸೊ ವಿಧಾನ ಪರಿಷತ್ ಮಾಜಿ ಸದಸ್ಯ ಅಂತ. ಆಲ್ಮೋಸ್ಟ್ ಕೆಲವೊಬ್ರು ಮಾತ್ರ ಈ ಶಿಕ್ಷಕರ ಒಂದು ಕ್ಷೇತ್ರದಿಂದ ಯಾರು ರೆಪ್ರೆಸೆಂಟ್ ಮಾಡಿದಾರೋ ಸೊ ಅವರಂತೂ ರೈಸ್ ಮಾಡ್ತಾ ಇರ್ತಾರೆ, ವಿಧಾನ ಪರಿಷತ್ನಲ್ಲಾಗಿರ್ಬೋದು ಮತ್ತೆ ಈ ನಮ್ಮ ವಿಧಾನಸಭೆಗಳಾಗಿರ್ಬೋದು, ಈ ಸೆಷನ್ಸ್ ಅಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲರೂ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅವ್ರ ಡಿಪಾರ್ಟ್ಮೆಂಟ್ ಬಿಟ್ಟು ಅಟ್ಲೀಸ್ಟ್ ಬಂದು ಅತಿ ಹೆಚ್ಚು ಹುದ್ದೆಗಳು ಖಾಲಿರ್ತಕ್ಕಂಥ ಇಲಾಖೆಗಳಿಗೆ ಅದ್ರ ಪರವಾಗಿ ಮಾತಾಡ್ಕೊಂಡು ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಕೆಲವರು ತುಂಬಾ ಉದಾಸೀನವಾಗಿ ಆನ್ಸರ್ ಮಾಡ್ತಾರೆ, ನಮಗೆ ಯಾಕೆ ಬೇಕು ಹಾಗೆ ಹೀಗೆ ಅಂತ. ಇನ್ ಕೆಲವರು ಕಾಲ್ ಮಾಡ್ಬೇಕಾಗಿರೋರೇ ಕಾಲ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಲ್ಲ. ಇವೆಲ್ಲ ರೀಸನ್ಸ್ ಇದೆ. ಸೊ ಒಂದ್ ಕಡೆ ಇಂಟರ್ನಲ್ ರಿಸರ್ವೇಷನ್ಗೆ ಸಂಬಂಧಪಟ್ಟ ಹಾಗೆ ಅದೊಂದು ಬಂತು, ಸ್ಟೇ ಮಾಡಿದ್ರು. ಈಗ ಅದನ್ನ ಹ್ಯಾಂಡ್ ಓವರ್ ಮಾಡಿದರೆ ಈಗ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಫೈನಲೈಸ್ ಮಾಡಬೇಕು. ಮತ್ತೆ ಅಲ್ಲೂ ಕೂಡ ಈಗ ಗೊಂದಲ ಮಾಡಿಕೊಂಡು ಅಲ್ಲಲ್ಲಿ ಪ್ರತಿಭಟನೆಗಳು ಕೂಡ ನಡೀತಾ ಇದೆ. ಈಗ ನಮಗೆ ಜಾಸ್ತಿ ಬರಬೇಕು, ರಿಸರ್ವೇಷನ್ಸ್ ಕೋಟ ಕಡಿಮೆ ಇದೆ, ನಮಗೆ ಜಾಸ್ತಿ ಕೊಡಿ ಅಂತ. ಇನ್ನ ಕೆಲವರು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಏನು ಇಲ್ಲಿ ಸಮೀಕ್ಷೆ ಮಾಡಿದ್ರೆ ಅದನ್ನ ಒಪ್ಕೊಳ್ಳಿಕ್ಕೆ ತಯಾರೇ ಇಲ್ಲ ಅಂತಕ್ಕಂಥ ಪ್ರತಿಭಟನೆಗಳು ಬರ್ತದೆ. ನೀವೆಲ್ಲ ಈಗ ಮೀಡಿಯಾದಲ್ಲಿ ಅಬ್ಸರ್ವ್ ಮಾಡಿರ್ಬೋದು, ಈಗ ದಿನಪತ್ರಿಕೆಯಲ್ಲಿ ಇವೆಲ್ಲ ಇದೆ. ಇವೆಲ್ಲದರ ಮಧ್ಯದಲ್ಲಿ ಆಗಸ್ಟ್ ಹತ್ತೊಂಬತ್ತಕ್ಕಾದ್ರೂ ಕೂಡ ಆ ಇಂಟರ್ನಲ್ ರಿಸರ್ವೇಷನ್ಸ್ ಡೇಟಾ ಅಕ್ಸೆಪ್ಟ್ ಆಗ್ಲಿಕ್ಕಿಂತ ಮುಂಚೆ ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಏನಾದ್ರು ಮತ್ತಷ್ಟು ಗೊಂದಲ ಆಗಿ ಮತ್ತೆ ಸಮಸ್ಯೆ ಆಗ್ಬಿಡುತ್ತೆ. ಅದನ್ನ ಯಾರೂ ಹೇಳಲಿಕ್ಕಾಗಲ್ಲ. ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ ಕಾದ್ ನೋಡ್ಬೇಕಲ್ಲಿ. ನೋಡಿ, ನಾನು ಹೇಳಿದ್ನಲ್ಲ, ಅದನ್ನ ಇಲ್ಲಿ ಕೊಟ್ಟಿದ್ದಾರೆ ಈಗ. ಸೊ ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ seventeen thousand seventy thousand seven twenty seven. ಇನ್ನು ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಮೂವತ್ತೇಳು ಸಾವಿರದ ಅರವತ್ತೊಂಬತ್ತು, ಒಳ ಆಡಳಿತ ಒಳ ಆಡಳಿತ ಸುಮಾರು ಇಪ್ಪತ್ತಾರು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು. ಇನ್ನು ಹೈಯರ್ ಎಜುಕೇಷನಲ್ಲಿ ಸುಮಾರು ಹದಿನಾರು ಹದಿಮೂರು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇದೆ. ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ eleven thousand and above post. ಗ್ರಾಮೀಣ ಅಭಿವೃದ್ಧಿ ಮತ್ತು Panchayat Raj ten thousand and above ಇದೆ. ಇನ್ನು ಪಶುಸಂಗೋಪನೆಯಲ್ಲಿ ಟೆನ್ ತೌಸಂಡ್ ಅಂಡ್ ಅಬೋ ಇದೆ. ಆ್ಯಂಡ್ ನೆಕ್ಸ್ಟ್ ಪರಿಶಿಷ್ಟ ಜಾತಿಗಳ ಕಲ್ಯಾಣ ನೈನ್ ತೌಸಂಡ್ ಅಂಡ್ ಒಂದು ಲಾಸ್ಟ್ ಒನ್ ಆರ್ಥಿಕ ಇಲಾಖೆಯಲ್ಲಿ ಸುಮಾರು ಒಂಬತ್ತು ಸಾವಿರಕ್ಕೂ ಹೆಚ್ಚು. ಇದನ್ನು ಬಿಟ್ಟರೆ ಅಲ್ಲಲ್ಲಿ ಈ ಆಡಳಿತ ಇನ್ನು ಬೇರೆ ಬೇರೆದಲ್ಲಿ ಸಣ್ಣ ಪುಟ್ಟ ಹುದ್ದೆಗಳು ಏನು ಖಾಲಿ ಇದೆ, ಐವತ್ತು ಅರವತ್ತು ಪೋಸ್ಟ್ ಎಪ್ಪತ್ತು, ಅದನ್ನು ಕೂಡ ಫಿಲ್ ಮಾಡಿಲ್ಲ. ನಾನು ಆವಾಗಲೇ ಹೇಳಿದ್ದೀನಿ. ಸೊ ಏನಾಗುತ್ತೆ ರಾಜ್ಯ ಪರಿಸ್ಥಿತಿ ಗೊತ್ತಿಲ್ಲ. ಈಗ ಈಗ ಎರಡು ಮುಕ್ಕಾಲು ಲಕ್ಷ ಇದೆ. ಇವ್ರು ಹಿಂಗೆ ಹೇಳಿದ್ನೇ ಕಾರಣ ಹೇಳ್ಕೊತಾ ಹೋದ್ರೆ ಮೂರು ಲಕ್ಷ ಮುಟ್ಟುತ್ತೆ. ಮೂರು ಲಕ್ಷ ಮುಟ್ತು ಅಂದ್ರೆ ಇನ್ನೇನು ಈ ಎಲ್ರಿಗೂ ನಂಬಿಕೆನೇ ಹೋಗ್ಬಿಡುತ್ತೆ. ಅವರು ಪ್ರತ್ಯೇಕವಾಗಿ ಏನಾದ್ರು ಮಾಡ್ಕೊಳ್ಳೋ ಬೇರೆ ಬೇರೆ ಕೆಲಸವನ್ನ ಕಾನ್ಸಂಟ್ರೇಟ್ ಮಾಡಿ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಇದು ನಂಬ್ಕೊಂಡು ಕೂತ್ಕೊಂಡ್ರೆ ಏಜ್ ಹೋಗ್ತಾ ಇರ್ತಿದೆ. ಈಗ ಅದನ್ನು ಕೂಡ ಸಾಕಷ್ಟು ಡಿಸ್ಕಸ್ ಮಾಡ್ತಾ ಇದಾರೆ. ನೀವು ವಿಳಂಬ ಮಾಡಲಿಕ್ಕೆ ಪೂರಕವಾಗಿ ಒಂದು ವರ್ಷ ರಿಲ್ಯಾಕ್ಸೇಷನ್ ಮಾಡಿ, ಅವ್ರಿಗೆ ಏಜ್ ಹೋಗಿದೆ ಅಂತ. ಅದೇನು ಅದನ್ನ ಕೈ ಬಿಡ್ತಾರೋ ಮಾಡ್ತಾರೋ ಗೊತ್ತಿಲ್ಲ. ಅದು ಮಾಡೋವರೆಗೂ ನಂಬ್ಲಿಕ್ಕಾಗಲ್ಲ, ಬಿಲೀವ್ ಮಾಡ್ಲಿಕ್ಕಾಗಲ್ಲ. ಸೊ ಇಷ್ಟೆಲ್ಲ ಮಾಹಿತಿ ಇತ್ತು, ನಿಮ್ಗೆ ಹೇಳ್ಬೇಕಿತ್ತು, ಹಂಚ್ಕೊಂಡಿದ್ದೀನಿ. ನೋಡೋಣ. ಸೊ let's see. ಈಗ ಮೊದಲು ಎಲ್ಲರ ಚಿತ್ತ ಹತ್ತೊಂಬತ್ತನೇ ತಾರೀಕು ಈ ಒಳ ಮೀಸಲಾತಿ ಇದೆ ಇಲ್ಲಿ, ಅದು I think ಎಲ್ಲವನ್ನ ಪರಿಶೀಲನೆ ಮಾಡಿ ಅದನ್ನ ಅಂಗೀಕಾರ ಮಾಡಲಿಕ್ಕೆ ಆಫ್ಟರ್ ವರ್ಡ್ಸ್ ನೋಡಬೇಕು ಏನೆಲ್ಲ ಪ್ರಕ್ರಿಯೆಗಳು ಆರಂಭ ಆಗುತ್ತೆ ಅಂತ. ಸೊ ಧನ್ಯವಾದ ಈ ವಿಡಿಯೋನ ಇಷ್ಟೊತ್ತು ವಾಚ್ ಮಾಡೋದಕ್ಕೆ.